ವತಿಯಿಂದ ಶ್ರೀ ದಿವಂಗತ ಮಹಮ್ಮದ್ ರಫಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಎಲ್ಲ ಸರ್ವ ಸದಸ್ಯರು ಬಂದಿದ್ದಾರೆ, ಅವರಿಗೆ ಸ್ವಾಗತ ಕೊಡ್ತಾ ಇದ್ದೀನಿ. ಭಾವನೆಗಳು ಹೆಂಗಿದೆ ಅಂತಂದ್ರೆ, ಸ್ವಲ್ಪ ಟಿವಿಲಿ ನೋಡಿದ್ದೆ ನಾನು. ಒಂದು ಕೃಷ್ಣನ ಬಗ್ಗೆ ಸಾಂಗ್ ರೆಕಾರ್ಡಿಂಗ್ ನಡೀತಾ ಇತ್ತಂತೆ. ಮ್ಯೂಸಿಕ್ ಡೈರೆಕ್ಟರ್ ಫುಲ್ ರೆಕಾರ್ಡಿಂಗ್ ಮಾಡಿದ್ರಂತೆ. ಓಕೆ, ಟೇಕ್ ಓಕೆ ಆಯ್ತಂತೆ. ಆದ್ರೆ ಮೊಹಮ್ಮದ್ ರಫಿ ಅವರಿಗೆ ಅದು ತೃಪ್ತಿ ಆಗ್ಲಿಲ್ಲ ಅಂತೆ ಅವತ್ತು. ಯಾಕೆಂದ್ರೆ ಅದು ಅವ್ರ ಧರ್ಮ ಮುಸ್ಲಿಂ ಆಗಿದ್ರು ಆ ಹಾಡಿಗೆ ಜೀವ ತುಂಬಕಂದ್ರೆ ಆ ಕೃಷ್ಣನ ಹಾಡೋದು, ಆ ಕೃಷ್ಣನ ಫೋಟೋ ಮುಂದೆ ಇಟ್ಟು ಅದನ್ನ ನೋಡಿ ಆ ಹಾಡಿಗೆ ಜೀವ ತುಂಬಿದ್ರಂತೆ. ಹಿಂಗಾಗಿ ಅವರು ಆ ಸರ್ವ ಧರ್ಮಕ್ಕೂ ಅವರು ನ್ಯಾಯ ಒದಗಿಸ್ಕೊಡೋರು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಸಂಗೀತ ಧಾಮ ಕರೋಕೆ ಸ್ಟುಡಿಯೋದಲ್ಲಿ ಆಯೋಜನೆಗೊಂಡಿದ್ದ ದಿವಂಗತ ಮೊಹಮ್ಮದ್ ರಫಿ ಅವರ ಹುಟ್ಟುಹಬ್ಬದ ಶುಭ ಶುಭಾಶಯಗಳನ್ನು ಹೇಳುತ್ತಾ ಕಲಾವಿದರು ಸಹಕರಿಸಿ ಒಂದೆರಡು ಮಾತು ಮುಗಿಸ್ತೀನಿ.
ಧಾಮ ಆ ಕರೋಕೆ ಇವರು ಇಲ್ಲಿ ನೂರ ಒಂದನೇ ಹುಟ್ಟು ಹುಟ್ಟು ವರ್ಷದ ಹಬ್ಬದ ನೂರ ಒಂದನೇ ಮೊಹಮ್ಮದ್ ರಫಿ ಅವರು ಹುಟ್ಟದ ಹಬ್ಬದ ವರ್ಷದ ಸು- ಆರ್ಥಿಕ ಶುಭಾಶಯಗಳು ಎಲ್ಲರ ಪರವಾಗಿ ಅವರಿಗೆ ಹೇಳುತ್ತೇವೆ. ಮತ್ತು ಸಂಗೀತ ಎಷ್ಟು ನಾವು ಕಲ್ತರೂ ಕಮ್ಮಿ. ಹಾಗೂ ಇಲ್ಲೆಲ್ಲರೂ ಬಂದಿದ್ದೀರಿ. ಇನ್ನು ಉತ್ತರ ಉತ್ತರವಾಗಿ ಎಲ್ಲ ಸಂಗೀತವನ್ನು ಹಿಂದಿ ಆಗ್ಬೋದು, ತೆಲುಗು ಆಗ್ಬೋದು, ಕನ್ನಡ ಆಗ್ಬೋದು, ಎಲ್ಲರೂ ಕಲೀರಿ, ನಲೀರಿ, ಉತ್ಸಾಹದಿಂದ ಇರಿ.
ಮತ್ತು ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಸಂಜೆ ಆ, ನೂರ ಒಂದನೇ ಮೊಹಮ್ಮದ್ ರಫಿ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅದ್ ಈ ಕಾರ್ಯಕ್ರಮವನ್ನ ನ್ಯೂ ಸಂಗೀತ ಧಾಮದಲ್ಲಿ ಏರ್ಪಡಿಸಿ ಮತ್ತು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲಾ ಕಲಾವಿದರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ನ್ಯೂ ಸಂಗೀತ ಧಾಮ ಕರೋಕೆ ಸ್ಟುಡಿಯೋಲ್ಲಿ ಮೊಹಮ್ಮದ್ ರಫೀಕ್ ಸಾಹೇಬ್ ಅವರ ನೂರ ಒಂದನೇ ಹುಟ್ಟುಹಬ್ಬ ಶುಭಾಶಯಗಳು. ಮೊಹಮ್ಮದ್ ರಫೀಕ್ ರಫೀಕ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ಅವರು ಚಿಕ್ಕ ವಯಸ್ಸಿನಲ್ಲಿ ನಮ್ಮಲ್ಲಿ ಫಕೀರ್ ಸ್ವಾಮಿ ಅಂತ ಗುರುಗಳು ಇರ್ತಾರೆ. ಆ ಗುರುಗಳು ಭಕ್ತಿಗೀತೆ ಆಡೋ ಮುಂದೆ ಅವ್ರ ಹಿಂದೆನೆ ಹೋಗ್ತಿದ್ರಂತೆ. ಅವರು ಭಕ್ತಿ ಅವ್ರ ಸಂತ ಆಡ್ಬೇಕಮ್ಮ ಅಂತೇಳಿ ಅವ್ರು ಒಂದ್ ಗುರುಗಳು ಹೇಳಿದ್ರಂತೆ, ನೀವು ಮುಂದೆ ಒಂದ್ ಕಾಲದಲ್ಲಿ ಚೆನ್ನಾಗಿ ಆಡ್ತೀಯಪ್ಪ, ಆಡೋದ್ ಪ್ರಾಕ್ಟೀಸ್ ಮಾಡಂದ್ರಂತೆ. ಆ ಗುರುಗಳು ಮಾತು ಅವ್ರು ಒಂದು ಒಪ್ಪಿಕೊಂಡು ಇವತ್ತು ಭಾರತದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪಡೆದವರು. ಆಮೇಲೆ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಇನ್ನಂದ್ರೆ, ಪ್ರತಿ ಸೈಕಲ್ ಮೇಲೆ ಪ್ರತಿ ಇಪ್ಪತ್ತು ಕಿಲೋಮೀಟರ್ ಹೋಗ್ತಾ ಬರ್ತಾ ಇಪ್ಪತ್ ನಲ್ವತ್ತು ಕಿಲೋಮೀಟರ್ ಪ್ರತಿ ಸಲ ಆಡಕ್ ಹೋಗ್ತಿದ್ರಂತೆ. ಅದು ಸ್ಟುಡಿಯೋದಲ್ಲಿ ಹಾಡು ಇರ್ಲಿ ಬಿಡ್ಲಿ, ಅಷ್ಟು ಪ್ರ- ಬಹಳ ಪ್ರಯತ್ನ ಮಾಡಿ ಇವತ್ತು ದೇಶದಲ್ಲಿ ಹೆಸರು ಮಾಡಿದಂತ ಮೊಹಮ್ಮದ್ ರಫೀಕ್ ಅವರಿಗೆ ನಮ್ಮ ಕಲಾ ತಂಡ ವತಿಯಿಂದ ಹುಟ್ಟುಹಬ್ಬ ಶುಭಾಶಯಗಳು ಹೇಳ್ತೇನೆ.
ಇಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ.
मैं तुझे सांझ सवेरे, फिर भी कभी अब नाम को तेरे आवाज मैं न दूंगा, आवाज मैं न दूंगा। चाहूंगा मैं तुझे सांझ सवेरे, फिर भी कभी अब नाम तेरे आवाज मैं न दूंगा।
ಕಲಾವಿದರು ಅಲ್ಲಿಗೆ ಆಗಮಿಸಬೇಕು. ನೂರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಮೊಹಮ್ಮದ್ ರಫೀ ಆಚರಿಸಬೇಕು. ಕಲಾವಿದರು ಎಲ್ಲರೂ ಬಂದು ಅಲ್ಲಿಗೆ.
ನಮಸ್ಕಾರ. ಇಲ್ಲಿ ಎಲ್ಲ ಸೇರಿರ್ತಕ್ಕಂಥ ನನ್ನ ಸಹೋದರ ಸಹೋದರಿಗೆ ಮೊದಲಿಗೆ ಶುಭಾಶಯಗಳು. ಇವತ್ತಿನ ದಿನ ನೂರ ಒಂದನೇ ಆ, ಮೊಹಮ್ಮದ್ ರಫಿ ಅವರ ನೂರ ಒಂದನೇ ಜನ್ಮದಿನವನ್ನು ನಾವೆಲ್ಲ ಕೂಡಿ ಆಚರಿಸ್ತಾ ಇದೀವಿ. ಸಂತೋಷ ಅನಿಸ್ತಿದೆ. ಬರೇ ಮಕ್ಕಳದಷ್ಟೇ ಮನೆಯವರದಷ್ಟೇ ಆಚರಣೆ ಮಾಡೋದಲ್ಲ, ಎಲ್ಲಾ ಕಲಾವಿದರು ಕೂಡ್ಕೊಂಡು ಎಲ್ಲಾ ಕಲಾವಿದರನ್ನ ಆ, ಒಂದು ಹುಟ್ಟುಹಬ್ಬವನ್ನ ನಾವೆಲ್ಲ ಆಚರಣೆ ಮಾಡ್ತಾ ಇದೀವಿ ಅಂದ್ರೆ ಬಹಳ ಖುಷಿ ಆಗ್ತತಿ. ಆಮೇಲೆ ನ್ಯೂ ಸಂಗೀತ ಧಾಮ ಕರೋಕೆ ಸ್ಟುಡಿಯೋದಲ್ಲಿ ಆಚರಣೆ ಮಾಡ್ತಾ ಇರೋದು ಇನ್ನೂ ಖುಷಿ ಆಗ್ತಿದೆ. ಈ- ಇಲ್ಲಿ ಕರೆದಿದ್ದಕ್ಕೆ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ.
ನ್ಯೂ ಸಂಗೀತ ಧಾಮ ಸ್ಟುಡಿಯೋಲಿ ಬಂದಿರಂತ ಎಲ್ಲರಿಗೆ ಕಲಾವಿದರಿಗೂ ಅಭಿನಂದನೆಗಳು. ಮೊಹಮ್ಮದ್ ರಫಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ.
फूल बरसाओ मेरा महबूब आया है, मेरा महबूब आया है। बहारो फूल बरसाओ मेरा महबूब आया है, मेरा महबूब आया है।
ಇದು ಒಂದು ಸ್ಯಾಡ್ ಸಾಂಗ್ ಅನ್ಸತ್ತೆ, ಆದ್ರೆ ಅಲ್ಲ, ಇದು ಒಂದು ಹುಡುಗಿಗೆ ವರ್ಣನೆ ಮಾಡೋ ಹಾಡಂತೆ ರೊಮ್ಯಾಂಟಿಕ್ ಸಾಂಗ್ ಇದು. Thank you, thank you.
Okay, Sangeetha Dhama ಇವತ್ತು ಮೀರಜ್ ಅವರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಫೋನ್ ಮಾಡಿ ಬೆಳಗ್ಗೆ ಎಂಟು ಗಂಟೆಗೆನೆ ಫೋನ್ ಮಾಡಿ ನನಗೆ ಕರೆದ್ರು. ಇವತ್ತು ನಮ್ಮ ಮೊಹಮ್ಮದ್ ರಫಿ ಅವ್ರದ್ದು ನೂರ ಒಂದನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡ್ಬೇಕಂತೇಳಿ. ಇವತ್ತು ಅವ್ರದ್ದು ಹುಟ್ಟಿದ ಹಬ್ಬ ಐತೆ. ಹುಟ್ಟು ಹಬ್ಬದ ಶುಭಾಶಯಗಳು ಸರ್ಗೆ. ಆಮೇಲೆ ಪ್ರತಿಯೊಬ್ರು ಬಂದಿರೋರ್ಗೆ ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ನೂರ ಒಂದನೇ ಹುಟ್ಟುಹಬ್ಬ ನಮ್ಮ ಮೊಹಮ್ಮದ್ ರಫೀಕ್ ಸಾಬ್ರದ್ದು ಇವಾಗ ಆಚರಣೆ ಮಾಡ್ತಾ ಇರೋದು ಕಾರಣ ಏನಪ್ಪಾ ಅಂದ್ರೆ, ಬರೀ ಅವ್ರಿಗೆ ನೆನಪಿಸೋದು ಅಸ್- ಅಷ್ಟೇ ಅಲ್ಲ, ನಾವು ಕರ್ನಾಟಕದಲ್ಲಿ ಇರೋದು ಪ್ರತಿಯೊಬ್ಬರಿಗೆ ನಾವು ಗುರುತಿಸ್ಬೇಕು. ಆಮೇಲೆ ಐತಲ್ಲ, ಪ್ರತಿಯೊಬ್ಬರು ಕಲಾವಿದರಿಗೆ ನಾವು ಗೌರವಿಸ್ಬೇಕು. ಅದೇ ರೀತಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಇದ್ದಾರೆ, ವಿಷ್ಣುವರ್ಧನ್, ಆಮೇಲೆ S P Balasubrahmanyam, P B Srinivas, ಇವರೆಲ್ಲರೂ ನಮ್ಗೆ ಆ, ಒಂದು ಮಾರ್ಗ ಇದ್ದಂಗೆ ನಮ್ಗೆ, ಹೌದಲ್ಲ, ಮಾರ್ಗದರ್ಶಕರು. ಅದೇ ತರ ನಾವು ಮೊಹಮ್ಮದ್ ರಫಿ ಅವರು ಎಲ್ಲೇ ಈ, ನಮ್ಮ ಆ, ರಾಜ್ಯದಲ್ಲಿ ಇಲ್ಲ, ಅವರು ಅಲ್ಲಿ ಇದ್ರು ಮಾತ್ರ ನಮ್ಮ ರಾಜ್ಯದಲ್ಲಿ ನಾವು ಅವ್ರಿಗೆ ನೆನೆಸ್ತೀವಿ. ಯಾಕಪ್ಪ ಅಂದ್ರೆ ಅವರು ಅಷ್ಟು ನಮ್ಮ ಕರ್ನಾಟಕದ ಹೃದಯನೇ ಅಷ್ಟು ದೊಡ್ಡದು, ವಿಶಾಲದ್ದು, ಎಲ್ಲರಿಗೂ ನಾವು ಗುರುತಿಸ್ತೀವಿ. ಹಂಗಾಗಿ ಎಲ್ರು ಐತಲ್ಲ, ಇವತ್ತು ಮೊಹಮ್ಮದ್ ರಫೀಕ್ ಸಾಬ್ ಒಂದಲ್ಲ, ಪ್ರತಿಯೊಬ್ಬರಿಗೂ ನಾವು ಇದೇ ತರ ನೆನೆಸ್ಬೇಕು. ಮೊಹಮ್ಮದ್ ರಫೀಕ್ಗೆ ಆ, ಹುಟ್ಟುಹಬ್ಬದ ಶುಭಾಶಯಗಳು. Thank you.